ಇಷ್ಟು ಸುದೀರ್ಘ ಆಕಾಶವಾಸ.
ಅದು ಏನು ಹೇಳಿ, ಇದು ಆಕಾಶವಾಸ ಮೊದಲೇ ಪ್ಲ್ಯಾನ್ ಆಗಿದ್ರೆ ಅದು ಕತೆ ಬೇರೆ. ಈಗ 370 ದಿವಸ ಇದ್ದು ಬಂದಿದ್ದಾರೆ, ತುಂಬ ಸರಿ ಹೋಗಿ 8 ದಿವಸ, 10 ದಿವಸ, 20 ದಿವಸ ಹೋಗಿ ಬಂದಿದ್ದಾರೆ ಆಕಾಶದಲ್ಲಿ. ಸ್ಪೇಸ್ ಸ್ಟೇಷನ್ 450 ಕಿಲೋಮೀಟರ್ ಎತ್ತರದಲ್ಲಾದರೂ ಅಲ್ಲಿಗೆ ಹೋಗಿ ಪ್ರಯೋಗ ಮಾಡಿ ಬಂದಿದ್ದಾರೆ. ಮೇಡಮ್ನ ಅವಸ್ಥೆ ಎಂಥದ್ದು, ಪಾಪ ಇವರಿಬ್ಬರು 8 ದಿವಸ ಹೋಗಿ ಬರೋದು ಅಂತ ಹೇಳಿ ಹೊರಟವರು. 8 ದಿವಸ ಹೋಗಿ ಬರೋರು ಅಂತ ಹೊರಟವರು ವಾಪಸ್ ಬರೋ ಅವರ ಕರ್ಕೊಂಡು ಹೋದಂತಹ ವೆಹಿಕಲ್ ಹಾಳಾಯಿತು ಅಂತ ಹೇಳಿದಾಗ ಅದರಲ್ಲಿ ವಾಪಸ್ ಬರಬಾರದು ಅಂತ ಮಾಡಿಕೊಂಡು ಅವರೆಲ್ಲ ಉಳಿದ್ರು. ಅದು ಕೆಳಗೆ ಬಂತು, ಅದ್ರ ಕೆಳಗೆ ಕರ್ಕೊಂಡ್ಬರೋರು ಯಾರು? ಅದಕ್ಕೆ 286 ದಿವಸ. ಛೇ, ಇದು ಊಹಿಸಲಿ ಸಾಧ್ಯ ಇಲ್ಲ. 8 ದಿವಸ 286 ದಿವಸ ಅಂದರೆ ಹೇಗೆ? ಆ ಅಷ್ಟು ದಿವಸದ ಅವರದ್ದ ಆ ವಾಸ, ನೀವು ಯಾವ ವಾಸ, ಆಕಾಶವಾಸ, ಅದು ಒಂದು ವಿಚಿತ್ರ ವೇದನೆಯ ಪರಿಸ್ಥಿತಿ. ಅದಕ್ಕೆ ವಾಪಸ್ ಬರ್ತೇನೋ ಇಲ್ಲವೋ, ಕರ್ಕೊಂಡು ಹೋಗ್ತಾರೋ ಇಲ್ಲವೋ ಅಂತ. ಆಗ ಅವರ ಸಂಯಮ, ಅವರ ಶಿಸ್ತು, ಅವರ ಜೀವನ ಕ್ರಮ ಅದು ಪ್ರಚುರ ಆಯಿತು. ಅವ್ರು ಏನು ಒಂದು ಬರೇ ವಿಜ್ಞಾನಿಗಳಂದರೆ ಅವರು ಸಾಮಾನ್ಯ ಮನುಷ್ಯರಕ್ಕಿಂತಲೂ ಒಬ್ಬ ಸಾಧಕ. ಅವರ ಯೋಗಾಸನ ಇರಬಹುದು, ಮಾನಸಿಕ ದೈಹಿಕ ಸ್ಥಿತಿ ಇರಬಹುದು, ಮಾನಸಿಕ ಸ್ಥಿತಿ ಎಲ್ಲವೂ ಪ್ರಕಟ ಆಯಿತು. ಅದನ್ನು ಗೆದ್ದು ಈಗ ಕೆಳಗೆ ಬಂದು ಅವರ ಆ ನಗು ಮುಖದಲ್ಲಿ ನಾನು ಬಂದೆ ಅಂತ ಹೇಳುವಾಗ ಅವರು ಗ್ರೇಟ್. ಈ ಒಂದು ವಾಸ, ಆಕಾಶವಾಸ, ಮಾನವನ ಸಾಧನೆಯಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ವಾಸ ಆಕಾಶವಾಸ ಅಂತ ಹೇಳ್ಬೋದು. Great madam, great. ಅವರನ್ನು ಅಪ್ರಿಷಿಯೇಟ್ ಯಾಕೆ ಮಾಡಬೇಕು ಅಂದರೆ ಅವರ ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿಯಲ್ಲಿ ವಾಪಸ್ ಬಂದ್ರಲ್ಲ, ಇಷ್ಟು ದಿವಸ ಇದ್ದು ವಾಪಸ್ ಬಂದ್ರಲ್ಲ, ಅದು ದೊಡ್ಡ ಸಾಧನೆ. ಇದು ಅತ್ಯುತ್ತಮವಾದಂತಹ ಸಾಧನೆ ಮನುಷ್ಯನದ್ದು, ಮನುಷ್ಯನ ಸಾಧನೆ. ಚಂದ್ರನ ಮೇಲೆ ಇಳಿದದ್ದನ್ನು ಹೇಳ್ತೇವಲ್ಲ, ಹಾಗೆಯೇ ಇಷ್ಟು ಏನು ಅನಿಶ್ಚಿತತೆಯಲ್ಲಿ 286 ದಿವಸ ಆಕಾಶ ಎಷ್ಟು ಎತ್ತರ ಸರ್? 450 ಕಿಲೋಮೀಟರ್ ಅಂತ ಹೇಳಿದ್ರೆ ಆ ಒಂದು ಸ್ಪೇಸ್ ಅದು ಒಂದು ಏನು ಯಾರೋ ಕಾಣದಂತಹ ಒಂದು ಮನೆ, ಅಲ್ಲಿ ಉಳಿದು ಬಂದ್ರಲ್ಲ, ಇದೊಂದು ಅದ್ಭುತವಾದಂಥ ಸಾಧನೆ ಅಂತ ನಂಗನ್ಸುತ್ತೆ.